ಹಾಯ್ ಫ್ಯಾಮ್, ನಮಸ್ತೆ. Welcome to my YouTube channel Shashi vlogs. ಇವತ್ತಿನ ವಿಡಿಯೋದಲ್ಲಿ ಒಂದು ಆರೋಗ್ಯಕರವಾದಂತಹ ಸೊಪ್ಪನ್ನು ಬಳಸಿ ಮೊಸಪ್ಪು ಸಾಂಬಾರು ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾವ ಸೊಪ್ಪು ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಮಾತ್ರ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಈಗ ಬನ್ನಿ ಸೊಪ್ಪು ಯಾವುದು, ಇದರ ಉಪಯೋಗಗಳೇನು ಅಂತ ನೋಡೋಣ. ನೋಡಿ, ಆ ಸೊಪ್ಪು ಬಂದು ಇದೆ. ಇದನ್ನು ನಾವು ಪುನರ್ನವ ಸೊಪ್ಪು ಅಥವಾ ಬಳೆ ಹುಡುಕಿನ ಸೊಪ್ಪು ಅಂತ ಕೂಡ ಕರೀತಾರೆ. ಇದು ಮಳೆಗಾಲದಲ್ಲಿ ಅತಿ ಹೆಚ್ಚಾಗಿ ಸಿಗುವಂತಹ ಒಂದು ಸೊಪ್ಪು. ನಮ್ಮ ಹಳ್ಳಿ ಕಡೆ ಬಂದುಬಿಟ್ಟು ಇದು ತೋಟ ಗದ್ದೆಗಳಲ್ಲಿ ತುಂಬಾ ಬೆಳ್ಕೊಂಡಿರುತ್ತೆ. ಬಟ್ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವೊಬ್ಬರಿಗೆ ಗೊತ್ತಿಲ್ಲ, ಇದು ನಮ್ಮ ಕಿಡ್ನಿ ಹಾಗೆ ಶ್ವಾಸಕೋಶ ಮತ್ತು ಮಲಬದ್ಧತೆ ಇರೋರು ಈ ಸೊಪ್ಪನ್ನು ಅಟ್ಲೀಸ್ಟ್ ವಾರದಲ್ಲಿ 2 ಸತಿ ಸೇವನೆ ಮಾಡ್ಕೊಂಡೋದ್ರೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಇದ್ರ ಹೆಸರೇ ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ, ಪುನರ್ನವ ಅಂದರೆ ಪುನರ್ಚೇತನ. ಈ ಸೊಪ್ಪು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿರುವಂತಹ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಪುನರ್ಚೇತನಗೊಳ್ಳುತ್ತವೆ ಅಂತ ಇವತ್ತು ಈ ಸೊಪ್ಪನ್ನು ಬಳಸಿ ನಾನು ಮೊಸಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇದರಿಂದ ನಾವು ಹಲವಾರು ರೀತಿ ಸಾಂಬಾರು ಅಥವಾ ಚಟ್ನಿ ಮತ್ತು ಪಲ್ಯ ಕೂಡ ಮಾಡಿಕೊಂಡು ತಿನ್ಬೋದು. ಇದರಿಂದ ತಂಬುಳಿ, ಹುಳಿ ಸಾರು, ಹಾಗೆ ಮಾಮೂಲಿ ನಾವು ಸಿಂಪಲಾಗಿ ಪಲ್ಯ ಈ ಥರದ್ದೆಲ್ಲ ಮಾಡಿ ಸೇವನೆ ಮಾಡ್ಬೋದು. ಇದು ಇಲ್ಲಿ ಸಿಕ್ಕಿರೋದು ನನಗಂತೂ ಒಂಥರ ಖುಷಿನೇ ಆಯಿತು ಇವತ್ತು ಬೆಂಗಳೂರಲ್ಲಿ ಈ ಸೊಪ್ಪು ನನಗೆ ಸಿಕ್ಕಿದ್ದು. ಬನ್ನಿ ಇದರಿಂದ ಮೊಸಪ್ಪು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಕುಕ್ಕರ್ನ ತಗೊಂಡು ಒಂದು ಕಾಫಿ ಗ್ಲಾಸ್ನಲ್ಲಿ 2 ಗ್ಲಾಸ್ನಷ್ಟು ತೊಗರಿಬೇಳೆನ ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಇದಕ್ಕೆ 1 ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಬೇಳೆನ ತೊಳ್ಕೊತೀನಿ. ಯಾಕಂದರೆ ಡಸ್ಟು ಎಲ್ಲ ಧೂಳು ಇರುತ್ತಲ್ವ, ಹಾಗಾಗಿ ತೊಳೆದಿಟ್ಕೊಂಡ್ರೆ ಸೇಫ್ಟಿ. ಈಗ ನಾನು ಹೇಳಿದ್ನಲ್ವ ಪುನರ್ನವ ಸೊಪ್ಪು, ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಇದನ್ನು ಅಷ್ಟೇ ಒಂದು 2ರಿಂದ 3 ಸತಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು 8 ಎಸ್ಲಷ್ಟು ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಒಂದು 2 ಬದನೆಕಾಯಿ, ಒಂದು 3 ದೊಡ್ಡ ಸೈಜ್ನಷ್ಟು ಟೊಮೆಟೊನ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈಗ ಇದಕ್ಕೆ ಚಿಟಿಕೆ ಅರಿಶಿನ, ಹಾಗೆ 1 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಇಷ್ಟನ್ನು ಸೇರಿಸ್ಕೊಂಡು ಒಂದು 3 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಿ ಇದನ್ನು ಒಂದು 3ರಿಂದ 4 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಬೇಳೆ ಹಾಗೆ ಸೊಪ್ಪು ತುಂಬಾ ನುಣ್ಣಗೆ ಚೆನ್ನಾಗಿ ಬೇಯುತ್ತೆ. ಈಗ ಇಲ್ಲಿ ನೋಡ್ಬೋದು, ನಾನು ಕರೆಕ್ಟಾಗಿ 4 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ.
ತುಂಬಾ ಚೆನ್ನಾಗಿ ಎಲ್ಲ ನೀಟಾಗಿ ಬೆಂದಿದೆ. ಈಗ ನಾನಿಲ್ಲಿ ಒಂದು ತೂತ್ ಬೇಷನ್ನು ಹಾಗೆ ಕೆಳಗಡೆ ಒಂದು ಪಾತ್ರೆನ ಇಟ್ಕೊಂಡು ಈ ಬೇಳೆ ಕಟ್ಟಿರುತ್ತಲ್ವ, ಇದನ್ನೆಲ್ಲನೂ ನಾನು ಸಪ್ರೇಟಾಗಿ ತೆಗೆದಿಟ್ಕೊತೀನಿ. ಏಕೆಂದರೆ ನಮಗೆ ಮಸಿಯೋದಕ್ಕೆ ಈಸಿ ಆಗುತ್ತೆ. ಹಾಗೆ ಮಸಿಯೋದಕ್ಕೋದ್ರೆ ಅದು ನೀಟಾಗಿ ಸ್ಮ್ಯಾಶ್ ಆಗಲ್ಲ. ಹಾಗಾಗಿ ಈಗ ಚೆನ್ನಾಗಿ ಇದನ್ನು ನೀರೆಲ್ಲ ಬಗ್ಗಿಸ್ಕೊಂಬಿಟ್ಟು ನಾನು ಇದನ್ನು ಮತ್ತೆ ಕುಕ್ಕರ್ಗೆ ಹಾಕಿ ಒಂದು ಮಸಿಯೋ ಕಟ್ಟಿಗೆ ತೊಗೊಂಡು ಚೆನ್ನಾಗಿ ಇದನ್ನು ನುಣ್ಣಗಾಗೋ ತನಕ ಈ ರೀತಿ ಎಲ್ಲನೂ ನೀಟಾಗಿ ನುಣ್ಣಗೆ ಮಸ್ಕೊತೀನಿ. ಇಲ್ಲಿ ನೋಡ್ಬೋದು, ಚೆನ್ನಾಗಿ ನಾನು ಇದನ್ನು ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದಾಯಿತು. ಈಗ ಇದಕ್ಕೆ ನಾನು ತೆಗೆದಿಟ್ಕೊಂಡಿರುವಂತಹ ಬೇಳೆ ಕಟ್ಟನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಸಿಂಪಲ್ಲಾಗಿ ಒಂದು ಒಗ್ಗರಣೆನ ಮಾಡ್ಕೊತೀನಿ. ಒಗ್ಗರಣೆ ಮಾಡೋದಕ್ಕೆ ಸ್ಟವ್ ಅಂಟಿಸ್ಬಿಟ್ಟು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಗೆ ಚಿಟಿಕೆ ಜೀರಿಗೆ, ಕರಿಬೇವಿನ ಎಲೆ, ಹಾಗೆ ಜಜ್ಜಿಟ್ಕೊಂಡಿರುವಂತಹ ಒಂದು 6ರಿಂದ 7 ಬೆಳ್ಳುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಸಾಂಬಾರು ತುಂಬಾ ಘಮ ಹಾಗೆ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ಹಾಗೆ ರುಚಿ ಕೂಡ ಜಾಸ್ತಿ. ಇನ್ನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕೂಡ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಮೈನ್ ನಾವು ಯಾವುದೇ ಸಾಂಬಾರಿಗಾಗಿರ್ಬೋದು ಈ ರೀತಿ ಒಗ್ಗರಣೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನೋಡ್ಬೋದು ಈರುಳ್ಳಿ ಎಲ್ಲ ಫ್ರೈ ಆಗಿತ್ತಲ್ವ, ಹಾಗಾಗಿ ನಾನು ಮಸ್ತಿಟ್ಕೊಂಡಿರುವಂತಹ ಸಾಂಬಾರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಎಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋ ತನಕ ಕುದಿಸ್ಕೊಂಡ್ರೆ ಪುನರ್ನವ ಸೊಪ್ಪಿಂದ ಮಾಡಿರುವಂತಹ ಒಂದು ಮೊಸಪ್ಪು ಸಾಂಬಾರು ರೆಡಿ. ನಿಜ ಆರೋಗ್ಯಕ್ಕೆ ಅಂತೂ ತುಂಬಾ ಒಳ್ಳೆಯದು ಈ ಸಾಂಬಾರು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಮುದ್ದೆ ಹಾಗೆ ರೈಸ್ಗೆ, ಚಪಾತಿಗೆ, ರೊಟ್ಟಿಗೆ ಕೂಡ ಚೆನ್ನಾಗಿರುತ್ತೆ ಈ ಸಾಂಬಾರು. ನಮ್ಮ ಹಳ್ಳಿ ಸೈಡಂತೂ ಈ ಸಾಂಬಾರು ಮಾಡಿಬಿಟ್ಟು ನಾವು 2ರಿಂದ 3 ದಿವಸ ಕುದಿಸಿ ತಿಂತೀವಿ, ತುಂಬಾ ಟೇಸ್ಟ್ ಬರುತ್ತೆ ಕುದಿಸೋಷ್ಟು. ಹಾಗೆ ಒಲೆ ಮೇಲೆ ಮಾಡಿದ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ ಈ ಸಾಂಬಾರು. ನಾನಿವತ್ತು ಈ ಸಾಂಬಾರನ್ನ ರಾಗಿ ಮುದ್ದೆ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ. ರಾಗಿ ಮುದ್ದೆಗೆ ಹಾಗೆ ಈ ಸಾಂಬಾರಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂದರೆ ಅಪ್ಪ ಟೇಸ್ಟ್ ಹೇಳಬೇಕಾ, ಸ್ವರ್ಗಕ್ಕೆ ಮೂರೇ ಗೇಣು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಈ ಸೊಪ್ಪೆಲ್ಲಾದರೂ ಸಿಕ್ಕಿದ್ರೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಆಗಲೇ ಹೇಳ್ದಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಇನ್ನೂ ಈ ರೀತಿ ಒಳ್ಳೆ ಒಳ್ಳೆ ಸಾಂಬಾರ್ಸ್ ಆಗಿರ್ಬೋದು ಹಾಗೆ ವ್ಲಾಗ್ಸ್ ಜೊತೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.